ರಾಷ್ಟ್ರೀಯ ದೇಹದಾಢ್ಯ ಪಟು ಹಾಗೂ ದಾಂಡೇಲಿಯ ಹೆಸರಾಂತ ಪ್ರವಾಸೋದ್ಯಮಿ ಸ್ಟ್ಯಾನ್ಲಿ ಮೊಬೆನ್ ನಿಧನ. ರಾಷ್ಟ್ರೀಯ ದೇಹದಾಢ್ಯ ಪಟು, ದಾಂಡೇಲಿಯ ಟೌನ್ಶಿಪ್ ನಿವಾಸಿ ಹಾಗೂ ಹೆಸರಾಂತ ಪ್ರವಾಸೋದ್ಯಮಿ ಸ್ಟ್ಯಾನ್ಲಿ ಮೊಬೆನ್ ಅವರು ಇಂದು ಮಂಗಳವಾರ ಬೆಳಿಗ್ಗೆ ವಿಧಿವಶರಾದರು. ಮೃತರಿಗೆ ಅರವತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ಸ್ಟ್ಯಾನ್ಲಿ ಮೊಬೆನ್ ಅವರು ರಾಷ್ಟ್ರಮಟ್ಟದ ಅನೇಕ ದೇಹದಾಢ್ಯ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಚಾಂಪಿಯನ್ ಪಟ್ಟವನ್ನು ಮುಡಿಗೇರಿಸಿಕೊಂಡ ಕೀರ್ತಿಯನ್ನು ಹೊಂದಿದ್ದರು. ಸಾಹಸಿಕ ಕಾರ್ಯಚಟುವಟಿಕೆಗಳಲ್ಲಿ ಸದಾ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಿದ್ದರು. ಅನುಭವಿ ಮುಳುಗು ತಜ್ಞರಾಗಿದ್ದ ಇವರು ತನ್ನ ಅತ್ಯದ್ಭುತವಾದ ಸಾಹಸದ ಮೂಲಕವೇ ಅನೇಕರ ಜೀವವನ್ನು ಉಳಿಸಿದ್ದಾರೆ. ಮೂಲತಃ ಗೋಬ್ರಾಳದವರಾಗಿರುವ ಸ್ಟ್ಯಾನ್ಲಿ ಮೊಬೆನ್ ಅವರು ದಾಂಡೇಲಿಯ ಇತಿಹಾಸದಲ್ಲಿ ಮೊಟ್ಟ ಮೊದಲ ಹೋಮ್ ಸ್ಟೇ ನಿರ್ಮಾಣ ಮಾಡಿದ ಖ್ಯಾತಿಯನ್ನು ಹೊಂದಿದ್ದಾರೆ. ಪ್ರವಾಸೋದ್ಯಮಿಯಾಗಿ, ಪ್ರವಾಸಿಗರಿಗೆ ಮಾರ್ಗದರ್ಶಕರಾಗಿ ಪ್ರವಾಸೋದ್ಯಮ ಕ್ಷೇತ್ರದ ಬೆಳವಣಿಗೆಗೆ ಅನುಪಮ ಸೇವೆಯನ್ನು ಸಲ್ಲಿಸಿದ್ದಾರೆ. dandeli joida ಭಾಗದ ಪ್ರವಾಸೋದ್ಯಮಕ್ಕೆ ವಿಶಿಷ್ಟ ಆಯಾಮವನ್ನು ತಂದುಕೊಟ್ಟ rafting ಇವತ್ತು ಈ ಹಂತಕ್ಕೆ ಬೆಳೆದಿದೆ ಎಂದಾದರೆ ಅದಕ್ಕೆ ಸ್ಟ್ಯಾನ್ಲಿ ಅವರ ಕೊಡುಗೆಯು ಮಹತ್ವಪೂರ್ಣವಾಗಿದೆ. ಮಾತು ಕಡಿಮೆ, ಆದರೆ ವಿಶಾಲ ಮನಸ್ಸಿನ ಹೃದಯವಂತ ಹಾಗೂ ಸರಳ ಸಜ್ಜನಿಕೆಯ ಸ್ಟ್ಯಾನ್ಲಿ ಮೊಬೆನ್ ಅವರು ನಾಲ್ವರು ಸಹೋದರರು, ಪತ್ನಿ, ಇಬ್ಬರು ಸುಪುತ್ರಿಯರನ್ನು ಹಾಗೂ ಅಪಾರ ಸಂಖ್ಯೆಯಲ್ಲಿ ಬಂಧು ಬಳಗವನ್ನು ಅಗಲಿದ್ದಾರೆ. ಮೃತರ ನಿಧನಕ್ಕೆ ನಗರದ ಗಣ್ಯರನೇಕರು ಕಂಬನಿಯನ್ನು ಮಿಡಿದು ಸಂತಾಪವನ್ನು ಸೂಚಿಸಿದ್ದಾರೆ.